20 ಗುಂಟೆ ಇದ್ದಾಗ 2 ಗುಂಟೆ ಮಾಡ್ಬಿಟ್ಟಿದ್ದೀರಾ ನಮ್ಮ ಸರ್ಕಾರಿ ಶಾಲೆನ.
ಲೋಕಲ್ ಜನಗಳಿಗೆ ಅದು ಅನುಕೂಲನೇ ಆಗೋದಿಲ್ಲ, ಪಬ್ಲಿಕ್ ಅಂತೂ ಅನುಕೂಲನೇ ಆಗೋದಿಲ್ಲ. ಸುಮ್ಮನೆ ನಾವು ಹೇಳ್ತೀರ ಅಷ್ಟೇ, ಇಲ್ಲಿ ಮೈಕ್ ಇಟ್ಕೊಂಡು ಹೇಳ್ತೀರಿ, ಏನಕ್ಕೂ ಪ್ರಯೋಜನ ಇಲ್ಲ ಆಗಲ್ಲ.
ಅರ್ಜಿಗೊಂದು ಮರ್ಯಾದೆನೇ ಇಲ್ದಿರ ಮಾಡ್ತಾರೆ ಇವರು.
ತಗೊಂಬರ್ಲಿ, ಇಲ್ಲ ಅದ್ರ ಮೇಲೆ ಏನಾದ್ರು ಸ್ಟೇ ಇದ್ರೆ ಖಾತೆ ಮಾಡಬೇಡಿ, ಮುಂದುವರಿಸಬೇಡಿ ಅಂತ ಹೇಳಿದ್ರೆ ಎತ್ಕೊಂಡ್ಬರ್ಲಿ, ಅದನ್ನ ಬೇಕಾದ್ರೆ ನಿಲ್ಸೋಣ. ಗ್ರಾಮ ಸಭೆ ಗ್ರಾಮಗಳ ಸಮಸ್ಯೆ ಕೇಳೋದು ಬಂದಿರೋದು ಇಲ್ಲಿ.
ರೆವಿನ್ಯೂ ಅವ್ರು ಏನಪ್ಪಾ ಅಂತಂದ್ರೆ ಬರೀ ಬೊಗಳೆ ಮಾತುಗಳು ಹೇಳ್ತಾರೆ ಬಿಟ್ರೆ ಕೆಲಸ ಮಾಡ್ತಾ ಇಲ್ಲ.
ಈಗ ಒಂದು 15-20 ದಿವಸದಿಂದ ಒಂದು ಬಾಡಿ ಮುಚ್ಚೋದಿಕ್ಕೆ ಅಂತ ಹೇಳ್ಬಿಟ್ಟು ಅಗದ್ರು. 3 ಅಡಿ ಕೂಡ ಅಗಿಯಕ್ಕಾಗ್ಲಿಲ್ಲ, ಬಂಡೆ ಸಿಕ್ತು. ಮುಚ್ಚೋದು ಬಂದು ಮಾರನೇ ದಿವಸ ನಾಯಿಗಳೆಲ್ಲ ತೋಡಾಕಿದಾವೆ ಅಲ್ಲಿ.
ನಾರಾಯಣ ಸ್ವಾಮಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ರಾಜಪ್ಪ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಅಂತಂದ್ರೆ ಈ ಆದೇಶ ಆಗೋ ಮುಂಚೆನೆ ಹಕ್ಕುಪತ್ರ ಕೊಟ್ಟಿದ್ದಾರೆ, 94C ನಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ ಕೆಲವರು ರೈತರಿಗೆ. ಅವರಿಗೆ ಕೊಟ್ಟಾದ್ಮೇಲೆ ಕೆಲವರು ಹಕ್ಕುಪತ್ರ ತಗೊಂಡ ಮೇಲೆ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ. ಅವರಿಗೆ ಏನು, ಅವ್ರಿಗೆ ಯಾವ ತರ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀರಿ? ಇವಾಗ ಸ್ಟಾಪ್ ಆಗಿದೆ.
ಈಗ ಏನಾಗಿದೆ, ಸ್ಟಾಪ್ ಆಗಿದೆ ನಿಜ. ವಿತೌಟ್ ಸ್ಕೆಚ್ಚು ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದೆ, ಸಾಫ್ಟ್ವೇರ್ ಸ್ಟಾಪ್ ಮಾಡಿದ್ದಾರೆ. ಬಟ್ ಅದಕ್ಕೆ ಹೊಸ ಸಾಫ್ಟ್ವೇರ್ ಬಿಡ್ತಾ ಇದ್ದಾರೆ. ಬಿಟ್ಟಾಗ ಅದು 94C pending ಇರೋವು ಎಲ್ಲ ರಿಜಿಸ್ಟರ್ ಮಾಡ್ಕೊಡ್ತೀವಿ.
ಎಷ್ಟು ದಿನದಲ್ಲಿ ಆಗ್ಬೋದು?
ಅದು ಸರ್ಕಾರದ ವತಿಯಿಂದ ಬಿಡ್ಬೇಕಣ್ಣ.
ಅಲ್ಲ ಸರ್, ಬಿಡ್ಲಿಲ್ಲ ಅಂದ್ರೆ, ಒಂದ್ ವೇಳೆ ಬಿಡ್ಲಿಲ್ಲ ಅಂದ್ರೆ ಬೇರೆ ಆಪ್ಷನ್
ಬಿಡ್ಲೇಬೇಕು. ಇದೇನಾಗಿದೆ ಅಂದ್ರೆ ಅಕ್ಟೋಬರ್ ಅಲ್ಲಿ ಸಾಫ್ಟ್ವೇರ್ ಚೇಂಜ್ ಆಯ್ತು. ಈ ಬೋಗಸ್ ರಿಜಿಸ್ಟ್ರೇಷನ್ಗಳು 9 10 ಮೇಲೆ ಬೋಗಸ್ ರಿಜಿಸ್ಟರ್ ಮಾಡ್ತಾರೆ ಅಂತ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಸಾಫ್ಟ್ವೇರ್ ಚೇಂಜ್ ಆಗಿದೆ. ವಿತೌಟ್ ಸ್ಕೆಚ್ ಮೊದಲು ರಿಜಿಸ್ಟರ್ ನಡೆಯೋದು ಗೋಮಾಳಂ ರಿಜಿಸ್ಟರ್ ಆಪ್ಷನ್ ಇತ್ತು, ಈಗಿಲ್ಲ. ಈಗ ಅದರಿಂದ ಮೊನ್ನೆ 90-40 ಕೊಟ್ಟಿದ್ದೀವಲ್ಲ ಕೃಷ್ಣ ದೊಡ್ಡಿವು, ಅದಕ್ಕೆ ಸಪ್ರೇಟ್ ಸಾಫ್ಟ್ವೇರ್ ಬಿಟ್ಟಿದ್ದಾರೆ. ಈಗ ತಹಸೀಲ್ದಾರ್ ಸಾಹೇಬ್ರು ಆನ್ಲೈನ್ ಥ್ರೂ ಆನ್ಲೈನ್ ಬಂದ್ಬಿಡುತ್ತೆ ನಿಮ್ಗೆ ಹಕ್ಕುಪತ್ರ. ಮ್ಯಾನ್ಯಲ್ ಕೊಟ್ಟಿದಾರಲ್ಲ, ಆ ಥರ ಇಲ್ಲ. ಆ ಥರ ಸಾಫ್ಟ್ವೇರ್ ಬಿಟ್ಟಾಗ ನಾವು 94C pending ಇರೋ ಅಮ್ಮಮ್ಮ ಒಂದು 30-40 ಇರಬೇಕು, ಮಾಡ್ಕೊಡ್ತೀವಿ.
ಅಲ್ಲ ಸರ್,
ಈಗ ಆಲ್ರೆಡಿ ಸ್ಮಶಾನ ಇರೋದ್ರಿಂದ ಹೆಚ್ಚುವರಿ ಸ್ಮಶಾನ ಬೇಕಾದ್ರೆ ನೀವು ಲೆಟರ್ ಹಾಕ್ಸಿ, ಅಲ್ಲಣ್ಣ ಲೆಟರ್ ಹಾಕ್ಸಿ, ಸ್ಮಶಾನಕ್ಕೆ ಎಷ್ಟು ಜಾಗ ಬೇಕೋ ತೊಂದರೆ ಇಲ್ಲ, ಕೊಡಕ್ ಜಾಗ ಇದೆ, ಕೊಡ್ತೀವಿ.
ಇವಾಗ ಆಲ್ರೆಡಿ ಇನ್ಫಾರ್ಮೇಶನ್ ಹೋಗಿದೆ, ಹಾಕಿದ್ದಾರೆ. ಏನ್ ಸರ್ PDO ಅವರೇ?
ಗುರ್ಸ್ಕೊಡ್ತೀವಿ, ಲೆಟರ್ ಕೊಡಿ. ಆಮೇಲೆ ಇನ್ನೊಂದು ಸರ್ಕಾರಿ ಆಸ್ಪತ್ರೆ ಜಾಗ ಒತ್ತುವರಿ ಬಗ್ಗೆ ಅಂತ ಕೊಟ್ಟಿದ್ದೀರಾ.
ಈಗ ನರೇಂದ್ರ ಅವರು ನಿಮ್ಗೆ ಆಲ್ರೆಡಿ ಅಲ್ಲ, ಒಂದ್ ನಿಮಿಷ ಅದನ್ನ ಕ್ಲಿಯರ್ ಮಾಡ್ಕೊಂಬಿಡ್ರಿ, ಆಮೇಲೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ. ಈಗ ನರೇಂದ್ರ ಅವರು ಏನ್ ಮಾಡಿದ್ರ, ಹೇಗ್ ಹಾಕಿದೀರಾ, ಏನಾಯ್ತು ಅರ್ಜಿ ವಿಲೇವಾರಿ ಬಗ್ಗೆ?
ಗ್ರಾಮ ಪಂಚಾಯತಿನಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಮಾಡಿ ಎಲ್ಲೆಲ್ಲಿ ಸ್ಮಶಾನ ಇಲ್ಲ, ಮಾಂತಲಿಂಗಾಪುರ ಒಂದೇ ಮಾತ್ರ ಅಲ್ಲ, ಕೋಣಸಂದ್ರ ಇಲ್ಲ, ಯಾವ್ಯಾವ ಗ್ರಾಮದಲ್ಲಿ ಇಲ್ಲ, ಕೆಲವುಗಳ ದೊಡ್ಡಿಗಳಲ್ಲಿ ಇಲ್ಲ, ಎಲ್ಲನೂ ನಾನು ತಹಸೀಲ್ದಾರ್ ಸಾಹೇಬ್ರಿಗೆ ಡೀಟೇಲ್ ಲೆಟರ್ ಹಾಕಿದ್ದೀನಿ.
ಹಾಕಿದ್ರೆ ಸರ್ ಎಷ್ಟು ವರ್ಷ ಆಯ್ತು ಹಾಕಿ? ಯಾವಾಗ ಅದು ಇಂಪ್ಲಿಮೆಂಟ್ ಆಗೋದು ಯಾವಾಗ?
ಹೇಳಿದಾರಲ್ಲ, ಈಗ ಸಾಹೇಬ್ರ ಗಮನಕ್ಕೆ ತಂದೆ ಮಾಡಿಸ್ಕೊಡ್ತಾರೆ. ಇದು ಎಲ್ಲೆಲ್ಲಿ ಜನಸಂಖ್ಯೆ ಆಧಾರ, ಇಷ್ಟು ಜನಸಂಖ್ಯೆ ಇಷ್ಟು ಸ್ಮಶಾನ ಅಂತ ಇದೆ ಗ್ರಾಮಕ್ಕೊಬ್ರಿಗೆ.
ಆಯ್ತು, ಏನಪ್ಪ ಮೆಂಬರು
ಜನಾಂಗದ ಸ್ಮಶಾನ ಅಂತಲ್ವಾ, ಆಲ್ರೆಡಿ ಟೋಟಲ್ ಆಗಿ ಒಂದು ಜನಾಂಗದ ಸ್ಮಶಾನ ಇದೆ, ಅದೇನು ಫಿಲ್ ಆಗಿಲ್ಲ ಇನ್ನ. ನಾನು ನೋಡಿದ್ದೀನಿ, ಪೂರ್ತಿ ಫಿಲ್ ಆಗಿಲ್ಲ.
ಆಗಿದೆ.
ಬೇಕಂದ್ರೆ ಇವತ್ತೇ ಲೆಟರ್ ಕೊಡಿ.
ಈಗ ಒಂದ್ ನಿಮಿಷ, 7 ಗಂಟೆ ಕೇಳಿ. ಈಗ ಒಂದ್ ನಿಮಿಷ. ಈಗ ಒಂದು 15-20 ದಿವಸದಿಂದ ಒಂದು ಬಾಡಿ ಮುಚ್ಚೋದಿಕ್ಕೆ ಅಂತ ಹೇಳ್ಬಿಟ್ಟು ಅಗದ್ರು. 3 ಅಡಿ ಕೂಡ ಅಗಿಯಕ್ಕಾಗ್ಲಿಲ್ಲ, ಬಂಡೆ ಸಿಕ್ತು. ಆ 3 ಅಡಿಲೇ ಮುಚ್ಬಿಟ್ಟು ಬಂದಿದ್ದಾರೆ. ಈಗ ಅದ್ ನಾಳೆ ಆ ಮುಚ್ಚೋದ್ ಬಂದು ಮಾರನೇ ದಿವಸ ನಾಯಿಗಳೆಲ್ಲ ತೋಡಾಕಿದಾವೆ ಅಲ್ಲಿ.
ಸರ್ವೆ ನಂಬರ್ 56.
ಮುರಳಿ, ಒಂದು ನಿಮಿಷ ಸರ್, ಒಂದು ನಿಮಿಷ. ಸೆಪರೇಟ್ ಆಗ್ಬಿಟ್ಟಿದೆ. ಅದಾದ್ಮೇಲೆ ಭೋವಿ ಜನಾಂಗ ಅಲರ್ಟ್ ಆಗಿತ್ತಲ್ಲ, ತಕ್ಷಣ ಅರ್ಧಕ್ಕಿಂತ ಮುಂದೆ ಇವಾಗ ಎಂಟ್ರೆನ್ಸ್ ಅರ್ಧ ಇದೆಯಲ್ಲ, ಅದು ಹೆಣ ಉಳ್ಳಿಕ್ಕೆ ಯೋಗ್ಯವಾದ ಜಾಗ ಅಲ್ಲ, ಮೇಲೇನೆ ಬಂಡೆ ಇದೆ. ಅದು ಮಿಕ್ಕಿ ಜಾಗ ಏನಿದೆ ಅದೆಲ್ಲ ಫಿಲ್ ಆಗ್ಬಿಟ್ಟಿದೆ. ಉಳಿಕೆ ಜಾಗ ನೋಡಿ ನೀವು, ಅದು ಉಳಿಕೆ ಜಾಗ ಅನ್ಕೊಂಡಿದ್ದೀರ ಅದು, ಆಯ್ತಾ? ಅದರಲ್ಲೂ ಕೆಲಸ ಬರಲ್ಲ ಅದು. ಇದ್ರ ಬಗ್ಗೆ ನಿಮ್ಗೆ ತಮಗೂ ಮಾಹಿತಿ ಕೊಟ್ಟಿದ್ದೀನಿ, ಅರ್ಜಿ ಕೊಟ್ಟಿದ್ದೀನಿ.
ಅಣ್ಣ,
ಯಾರೋ ಒಬ್ಬರಿಗೆ ಲಾಭ ಮಾಡೋಕ್ಕೋಸ್ಕರನೇ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. 2 ಕುಂಟೆ ಪಾಣಿ ಮಾಡಿದ್ದೀರಾ, 20 ಕುಂಟೆ ಇದ್ದಂತ ಪಾಣಿನ ಇವಾಗ ನಾವು ನಿಮ್ಮನ್ನ ಮೊಬೈಲಲ್ಲಿ ಎಲ್ಲವಕ್ಕೂ ನಾವು ಅರ್ಜಿ ಕೊಡೋಕ್ಕಾಗಲ್ಲ ರೀ. ನಾನು ಇರೋದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲವಕ್ಕೂ ಮನೆ ಕೊಟ್ಕೊಂಡು ಚಪ್ಪಲಿ ಸಂಸಕ್ಕೆ ಆಗಲ್ಲ. ನೀವೊಬ್ಬರು ಅಧಿಕಾರಿಗಳಿದ್ದೀರಾ, ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಬೇಕು. 20 ಕುಂಟೆ ಇದ್ದಾಗ 2 ಕುಂಟೆ ಮಾಡ್ಬಿಟ್ಟಿದ್ದೀರಾ ನಮ್ಮ ಸರ್ಕಾರಿ ಶಾಲೆನ. ಅವ್ರ ಹತ್ರ ದಾನ ಬರ್ಸ್ಕೊಳ್ಳೋದು. ತಿರ್ಗಿ ನಿಮ್ಮ ಹತ್ರ ಏನಾದ್ರು ಕೇಳಿದ್ರೆ ಮೂಲ ದಾಖಲಾತಿ ಇದೆ ಎತ್ಕೊಂಡ್ಬನ್ನಿ ಅಂತೀರಾ. 20 ಕುಂಟೆ 2 ಕುಂಟೆ ಯಾಕೆ ಮಾಡಿದ್ದೀರಾ?
ಈಗ ಇದು ನಮ್ಗೆ ಮಾಹಿತಿ ಇಲ್ಲ, ಬೇಕಾದ್ರೆ ಮಾಹಿತಿ ತಿಳ್ಕೊಂಡು ಹೇಳ್ತೀವಿ.
ಅಲ್ಲ, ಪಾಣಿಯಲ್ಲಿ ಬದಲಾವಣೆ ಮಾಡೋದು ಯಾರು ಸರ್? ನಾವು ನಿಮ್ಮ ಫೋನಲ್ಲಿ ಗಮನಕ್ಕೆ ತಂದಿದ್ದೀವಿ, ಫೋನಲ್ಲಿ ಗಮನಕ್ಕೆ ತಂದಿದ್ದೀವಿ.
ಪಾಣಿ ನಾನು ಓಕೆನಾ?
2 ಕುಂಟೆ ಮಾಡಿದ್ದೀರಾ, ನೀವು ಇನ್ನೊಬ್ಬರಿಗೆ ಲಾಭ ಮಾಡ್ಕೊಡೋಕೆ ಮಾಡಿದ್ದೀರಾ.
ಈಗ ನಾನ್ ಬಂದಾದ್ಮೇಲೆ ಯಾವ ಪಾಣಿ ಚೇಂಜ್ ಅಷ್ಟಾಗಿಲ್ಲ.
ಹೌದು ಸರ್, ನೀವು ಬಂದ ಮೇಲೆನೆ ಮಾಡಿದ. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ, ನೀವು ಬಂದ ಮೇಲೆ ವ್ಯತ್ಯಾಸಗಳಾಗ್ತಾ ಇದೆ.
ಇಲ್ಲ ಇಲ್ಲ ಅಣ್ಣ, ಈಗ ಪಾಣಿ ತೆಗೆದು ನೋಡ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, ಅಲ್ಲಿ ನಮ್ದು ಎಲ್ಲರಿಗೂ ಗೊತ್ತಿರೋಂಗೆ ನೀರ್ ಸೇದ ಬಾವಿ ಇತ್ತು. ಇವತ್ತು ಕೂಡ ಸ್ಕೆಚ್ ಅಲ್ಲಿ ತೆಗೆದ್ರೆ ಬಾವಿ ತೋರಿಸ್ತಾ ಇದೆ. ನೀವು ಬರ್ತೀರಾ, ಅಲ್ಲಿ ಬಾಜಾರ್ ಮಾಡೋ ತರ ನೆಪ ಮಾಡ್ತೀರಾ, ಅಲ್ಲಿ ಯಾವುದು ಇಲ್ಲ, ಸರ್ಕಾರಿ ಜಾಗ ಇಲ್ಲ ಅಂತ ಹೇಳ್ತೀರಾ. ಬರವಣಿಗೆಯಲ್ಲಿದೆ 4 ಕುಂಟೆ ಬರವಣಿಗೆಯಲ್ಲಿದೆ. ಅಲ್ಲಿ ತಗೊಂಡ್ರೆ 1 ಎಕರೆ 6 ಕುಂಟೆಗೆ 2 ಎಕರೆ ತೋರಿಸ್ತಾ ಇದೆ ಅಲ್ಲಿ ಜಾಗ. ಆದ್ರೆ ನೀವು ತೋರ್ತೀರಾ, ಫಸ್ಟ್ ನೀವು ಫೋನಲ್ಲಿ ಒಪ್ಕೋತೀರಾ, ಹೌದು ಅಲ್ಲಿ ಸರ್ಕಾರಿ ಜಾಗ ಇತ್ತು ಅಂತ.
ಈಗ ನೀವು
ಬಂದು ಅವ್ರ ಹತ್ರ ಅದೇನ್ ಡಿಸ್ಕಸ್ ಮಾಡಿದ್ರೆ ನಮಗ್ ಗೊತ್ತಿಲ್ಲ, ಆದ್ರೆ ಅಲ್ಲಿ ಯಾವುದೇ ಸರ್ಕಾರಿ ಜಾಗ ಇಲ್ಲ ಅಂತೀರಾ. ಏನ್ ಇದ್ರ ಬಗ್ಗೆ ಏನ್ ಸ್ಪಷ್ಟನೆ ಕೊಡ್ತೀರಾ? ಅವ್ರ ಲಾಭ ಬೇರೆಯವ್ರಿಗೆ ಲಾಭ ಮಾಡ್ಕೊಡೋಕ್ಕೋಸ್ಕರನೇ ನೀವು ನಮ್ಮ 20 ಕುಂಟೆನ 2 ಕುಂಟೆ ಮಾಡಿದ್ರೆ ಶಾಲೆ ಜಾಗನ, ಬಾವಿ ಏನು ಜಾಗವನ್ನ ಇನ್ನೊಬ್ರು ಯಾರೋ ಒತ್ತುವರಿ ಮಾಡ್ಕೊಂಡ್ರು. ಅದ್ರ ಬಗ್ಗೆ ನಿಮ್ಮ ಯಾವುದೇ ತರದ ಪ್ರಶ್ನೆಗಳು ಕೂಡ ಇಲ್ಲ. ಅದ್ರ ಬಗ್ಗೆ ನೀವು ಒಪ್ಕೊಂಡಂತ ಅವ್ರ ಫೋನಲ್ಲಿ ಒಪ್ಕೊಂಡ್ರಿ, ನಂತರ ಅಲ್ಲಿ ಬಂದು ಯಾವುದೇ ಸರ್ಕಾರಿ ಜಾಗ ಇಲ್ಲ ಅಂತ ನೀವು ಹೇಳ್ಬಿಟ್ರಿ.
ಈಗ ಇವರು ಪ್ರಶ್ನೆ ಹೇಳಿದ್ರು, ಈಗ 2 ಗುಂಟೆ ನನ್ನ ಕಾಲದಂತೂ ಆಗಿಲ್ಲ, ಸಂಬಂಧಪಟ್ಟಿದ್ದು ಯಾವ್ದು ಫೈಲು ಬಂದಿಲ್ಲ. ಒಂದು ನಾನು ಬಂದು 4 ವರ್ಷ ಆಗಿದೆ, 2021 ಜೂನ್ ಮಂತಲ್ಲಿ ಬಂದಿರೋದು. ಈ ತಿಂಗಳಿಗೆ 4 ವರ್ಷ ಆಗಿದೆ, ಯಾವ ಬಂದಿಲ್ಲ. ಒಂದು ಎರಡನೇದು ಅಲ್ಲಿ ಬಾವಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಮೊದಲು ರೋಡ್ ಚಿಕ್ಕದಿತ್ತು, ಈಗ ರೋಡ್ ದೊಡ್ಡದಾಗಿದೆ. ಸರ್ಕಾರಿ ಉದ್ದೇಶಕ್ಕೆ ಏನಾದರೂ ಒಂದು ವೇಳೆ ನಾವು ಗಮನದ ಪ್ರಕಾರ ರೋಡ್ ಅಕ್ವೈರ್ ಆಗಿದೆ ಅಂದ್ರೆ ರೋಡ್ ದೊಡ್ಡದಾಗಿರೋದ್ರಿಂದ ಆ ಜಾಗ ಸೇರಿ ಆಗಿದೆ. ಅದರಿಂದ ಇದು ಏನು ಸರ್ಕಾರಿ ಜಮೀನು ಬೇರೆಯವ್ರೇನು ಒತ್ತುವರಿ ಮಾಡಲ್ಲ, ಅವ್ರ ಜಾಗದಲ್ಲಿ ಮಾತ್ರ ಇದು ನಾವು ಬಂದು ಚೆಕ್ ಮಾಡಿದ್ರೆ ಅವ್ರ ಜಾಗದಲ್ಲಿ ಏನೋ ಬಿಲ್ಡಿಂಗ್ ಕಟ್ಕೊಂತ ಇದ್ದಾರೆ. ಬಟ್ ಇವ್ರಿಗೆ ಏನು ಬಾವಿ ಅಂತ ಹೇಳ್ತಾ ಇದ್ದಾರೆ, ಆ ಬಾವಿ ಬಂದು ರೋಡ್ ಅಗಲಾಗಿರೋದ್ರಿಂದ ರೋಡ್ ಸೇರ್ಕೊಂಡೈತಣ್ಣ.
ಸರ್, ಅಲ್ಲಿದ್ದಿದ್ದು 2 ಬಾವಿ ಅಲ್ಲ, ಒಂದ್ ಬಾವಿ ಅಲ್ಲ ಸರ್, 2 ಬಾವಿ ಇದ್ದಿದ್ದಲ್ಲಿ.
ಈಗ ಆದ್ಮೇಲೆ ಎಲ್ಲ ಅಕ್ವೈರ್ ಆದ ಇವ್ರದ್ದು ಏನೋ ನೀವು ಹೇಳಿದ್ರಿ ಯಾರೋ ಬಿಲ್ಡಿಂಗ್ ಕಟ್ತಾವ್ರಂತ, ಅಲ್ಲಿ ಬಂದಾಗ ಅವ್ರ ಬಿಲ್ಡಿಂಗ್ ಇದಕ್ಕೆ ಸಂಬಂಧಪಟ್ಟ ಜಾಗ ಕಟ್ತಾ ಇಲ್ಲ.
ಸರ್, ನೀವು ಕಣ್ಣಾರೆ ನೋಡ್ಬಿಟ್ಟು ಹೆಂಗ್ ಹೇಳ್ತೀರಾ? ಒಂದು ಸರ್ವೆ ಮಾಡಿಸ್ಬೇಕಲ್ವಾ? ಸರ್ವೆ ಮಾಡಿಸ್ಮೇಲೆ ತಾನೇ.
ಅವ್ರ ಸ್ವಂತ ಜಾಗದಲ್ಲಿ ಕಟ್ಕೊಂಡು.
ಅಲ್ಲ, ನೀವು ನೋಡಿ ಹೆಂಗ್ ಹೇಳ್ತೀರಾ ಸರ್?
RI sir ನಾವು ಬಂದಿದ್ವಣ್ಣ.
ಹೌದಣ್ಣ, ಹೆಂಗ್ ಹೇಳ್ತೀರಾ ನೀವು? ಕಣ್ಣಾಗ ನೋಡಿ ಹೆಂಗ್ ಹೇಳಕ್ಕಾಗತ್ತೆ ಹೇಳಿ?
ದಿಶಾಂಕ್ ಇದೆಯಲ್ಲ, ಜಾಸ್ತಿ ಡಿಸ್ಟೆನ್ಸ್ ಇದೆ, ಜಾಸ್ತಿ ಡಿಸ್ಟೆನ್ಸ್ ಇದೆ ಆಯ್ತಾ. ಆ ರೋಡ್ ಬಂದು ಸರ್ಕಾರಿ ಜಾಗ, ಸರ್ಕಾರಿ ಜಾಗ. ಅದು ಮೊದಲು ಚಿಕ್ಕ ರೋಡ್ ಇತ್ತು, ದೊಡ್ಡದಾಗಿದೆ, ಅದೇ ಅಕ್ವೈರ್ ಮಾಡ್ಕೊಂಡಿದ್ದು.
ಸರಿ, ನಮ್ಮ ಶಾಲೆ ಜಾಗ ಇವಾಗ 2 ಕುಂಟೆ ಆಗಿದೆ. ಏನ್ ಮಾಡ್ಬೇಕು? ನಮ್ಮ ಹತ್ರ ಮೂಲ ದಾಖಲಾತಿ ಇಲ್ಲ ದೇವ್ರು, ನಮ್ಮ ಹತ್ರ ಮೂಲ ದಾಖಲಾತಿ ಇಲ್ಲ.
ಶಾಲಾ ಜಾಗ ನಾನು
20 ಕುಂಟೆ ಹಳೇದು ಪಾಣಿ ಬೇಕಾದ್ರೆ ತಂದು ಕೊಡ್ತೀನಿ. ನಮ್ಗೆ ಏನಿದೆ ಅದು ನೀವೇ ಮೂಲ ದಾಖಲಾತಿ ಹುಡುಕೊಡ್ಬೇಕು, ನಮ್ಗೆ ಪಾಣಿ ಕೊಡ್ಬೇಕು. ಅದು ಏನ್ ಮಾಡ್ತೀರಾ ಹೇಳಿ?
ಖಂಡಿತ ನಮ್ ಡ್ಯೂಟಿ ಅದು. ಮೂಲ ದಾಖಲೆ ನಿಮ್ಮ ಹತ್ರ ಇಲ್ಲ ಅಂದ್ರೂ ತಾಲೂಕು ಆಫೀಸಲ್ಲಿ ಇರುತ್ತೆ, ನಾವು ತರಿಸ್ಬಿಟ್ಟು ಅದೇನಾಯ್ತು ರಿಪೋರ್ಟ್ ಹಾಕ್ಕೊಡ್ತೀವಿ.
ಗಾಡಿ ಒಳಗಡೆ ಎಲ್ಲಾ ಸದಸ್ಯರುಗಳು ಸೈನ್ ಮಾಡಿಸಿ ಎಲ್ಲಾನು ಒಂದು ಲೆಟರ್ ಅಲ್ಲಿ ಕೊಟ್ರೆ ನಾವು ಪಂಚಾಯತಿಗೆ ಅದು ಏನ್ ಮಾಡಿದ್ರು ಅದನ್ನ?
ಹೌದು, ಖಂಡಿತ 110 111 ಲೆಟರ್ ಕೊಟ್ಟಿದ್ವಿ. ನಾವು ಸ್ಪಾಟ್ಗೆ ಹೋಗಿದ್ದೀವಿ,
ನಿಮ್ಮನ್ನು ಕರ್ಕೊಂಡೋಗಿ ನಾವು ತೋರಿಸ್ತೀರಿ.
ಅಂಗಡಿ ಹಾಕೊಂಡಿದ್ದಾರೆ ಅವರು. 50-53 ಹಾಕೊಂಡಿದ್ರು, 50-53 ಹಾಕೊಂಡಿದ್ರು. ಒಂದು ಇವ್ರು ರಿಕ್ವೆಸ್ಟ್ ಕೊಟ್ಮೇಲೆ ನಾವು ಅಳತೆ ಮಾಡಿ ಒತ್ತುವರಿ ಕೆಲವು ಸ್ವಲ್ಪ ಆಗಿದೆ, ಒತ್ತುವರಿ ತೆರವು ಮಾಡೋಕ್ಕೆ ರಿಪೋರ್ಟ್ ಕೊಟ್ಟಿದ್ದೀವಿ. ಎರಡನೇದು ಮಾಡ್ಬೇಕಂದ್ರೆ ಪ್ರಪೋಸಲ್ ತಾಲೂಕು ಸರ್ವೇಯರ್ಗೆ ಸ್ಕೆಚ್ ಮಾಡಿಸಲಿಕ್ಕೆ ರಿಪೋರ್ಟ್ ಕೊಟ್ಟಿದ್ದೀವಿ.
ಅಲ್ಲ ಸರ್, ಅದ್ರ ಸೈಟ್ಗಳು ಮಾಡ್ಕೊಂಡು ಅದೇ ಅದನ್ನ ಬೇಡ ಅಂತ ತಡೆಗಟ್ರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕೊಟ್ರೆ ಸರ್ಕಾರಿ ಜಾಗ ಒತ್ತುವರಿ ಆಗೋದು ಬೇಡ, ಸಾರ್ವಜನಿಕರು ಸೇರ್ಲಿ, ಸರ್ಕಾರಿ ಸೇರ್ಲಿ ಅಂತ ಬಿಟ್ಟು ಹೇಳ್ತೀರಾ. ಅಲ್ಲಿ ಕೊಟ್ರೆ ನಾವು ಅದನ್ನ ಸ್ಪಂದಿಸಲ್ಲ ನೀವು.
ಅಣ್ಣ, ಈಗ ರಿಜಿಸ್ಟರ್ ನಮ್ಮ ನಾವೇನು ಇದು ಮಾಡಿಲ್ಲ, ನಾವು ಏನಾಯ್ತು ರಿಪೋರ್ಟ್ ಕೊಟ್ಟಿದ್ವಿ, ಅಳತೆ
ಯಾವ ಸದಸ್ಯರೆಲ್ಲ ಸೈನ್ ಮಾಡಿ ಪಂಚಾಯತಿ ಒಳಗೆ ತಹಶೀಲ್ದಾರ್ಗೂ ಕೊಟ್ಟಿದ್ದೀರಿ.
ಅಣ್ಣ 50-53 ಅರ್ಜಿ ಹಾಕಿರೋ ಮಾಡಕ್ ಬರ್ತಾ ಇರಲ್ಲ. ಈಗೆಲ್ಲ ಎನ್ರೋಲ್ಮೆಂಟ್ ಕೊಡೋರು, ಯಾರಿಗೂ ಅವಕಾಶ ಇಲ್ಲ ಮಂಜೂರು ಮಾಡಕ್ಕೆ ಅವಕಾಶ ಇಲ್ಲ. 50-53 ಕಡಿಮೆ ಬರಲ್ಲ. ಈಗ ಪ್ರಪೋಸಲ್ ಕೊಟ್ರೆ ಆಗುತ್ತೆ. 50-53 ಪೆಂಡಿಂಗ್ ಇದ್ದಾಗ ಪೆಂಡಿಂಗ್ ಇದ್ದಾಗ ಅಣ್ಣ, ಈಗ ನಿಮಗೆ ನಾನು ಅಳತೆ ಮಾಡೋದಕ್ಕೆ ಸ್ಪಾಟ್ಗೆ ಹೋಗಿದ್ವಲ್ಲ, ನೀವು ಬಂದಿದ್ರಲ್ಲ, ನಾವು ಕರ್ಕೊಂಡೋಗಿದ್ರೆ ನಮ್ಮ ಡ್ಯೂಟಿ ಮಾಡಿದಿರಲ್ಲ, ನಮ್ಮ ಡ್ಯೂಟಿ ಮಾಡಿದೀವಲ್ಲ, ಪ್ರಪೋಸಲ್ ಕಳ್ಸಿದೀವಣ್ಣ, ಪ್ರಪೋಸಲ್ ಕಳ್ಸಿದ್ವಿ, ಮೇಲ್ ಅಂತ ಕಳ್ಸಿ ತಾಲೂಕ್ ಆಫೀಸ್ ಕಳ್ಸಿದೀವಿ.
ಈಗ ಎಷ್ಟು ಜನ ಎಷ್ಟು ಸಾರಿ ಕೊಡ್ಬೇಕು ಮತ್ತೆ ನಾವು ತಿರ್ಗಾ? ಹೌದು, ನೀವು ಹೋಗಿದ್ರಿ, RI ಬಂದಿದ್ರಿ, ನಾನು ಬಂದಿದ್ದೆ, PDO ಬಂದಿದ್ದೆ, ಎಲ್ಲರೂ ಬಂದವ್ರು ಅಲ್ಲಿಗೆ. ಹಾ, ಮತ್ತೆ ಯಾರು ಮಾಡ್ಬೇಕಾದ್ರೆ ನೀವು ಎಲ್ಲಿ ಕಳ್ಸಿದಿರಿ? ಎಲ್ಲಿ ಕಳ್ಸಿದಿರಾ? ನೀವು ಫಾಲೋ ಮಾಡ್ಬೇಕು ತಾನೆ ಅದನ್ನ.
ತಾಲೂಕ್ ಅಣ್ಣ ಪ್ರತಿಯೊಂದು ಫಾಲ ಇವಾಗ ಸ್ಮಶಾನ ಅಂತ ಮಾಡ್ಬೋದು ಪ್ರತಿಯೊಂದು.
ಈಗ ಗೌರ್ಮೆಂಟ್ ಸರ್ಕಾರಿ ಜಾಗ ಉಳಿಬೇಕಂದ್ರೆ ನೀವು ಫಾಲೋ ಮಾಡ್ಬೇಕು ತಾನೆ ಅವ್ರನ್ನ.
ಒಂದ್ ನಿಮಿಷ ಅಣ್ಣ, ಹೌದಣ್ಣ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಹ್ಞೂ FIR ಮಾಡಿದ್ದೀವಿ.
ಹಾಕ್ರಿ ನೀವು, ನಿಮ್ ಸರ್ಕಾರ ಐತಲ್ಲ, ಮಾಡ್ರಿ, ಕಾನೂನು ಪ್ರಕಾರ ಏನ್ ತಗೊಬೇಕೋ ತಗೊಳ್ರಿ ಅದನ್ನ.
ನೀವು ಸರ್ಕಾರಿ ಜಮೀನು ಉಳಿಸಲ್ಲ ಅಂತ ಹೇಳ್ತಾ ಇರಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು. ಹತ್ತತ್ರ 100 ಎಕರೆ ಉಳಿಸಿರೋದು ಸರ್ವೆ ನಂಬರ್ 47, 48ರಲ್ಲಿ, 97ರಲ್ಲಿ 11 ಎಕರೆ ಹತ್ತತ್ರ ಉಳಿಸಿರೋದು 97 ಸರ್ವೆ ನಂಬರ್ ಅಲ್ಲಿ.
ಈಗ 56ರಲ್ಲ ಇದೆಯಲ್ಲ
ಗೋಶಾಲೆ 8 ಎಕರೆ, ಜೈನ ಸಮುದಾಯಕ್ಕ 2 ಎಕರೆ ಸ್ಮಶಾನ, ಅವೆಲ್ಲ ಒತ್ತುವರಿ ಆಗಿದ್ದಾವೆ.
ಸರ್ಕಾರಿ ಕೆಲಸಗಳು ಜನಗಳು ಪರ್ಸೆಂಟ್ ಕೂಡ ಸರ್ಕಾರಕ್ಕೆ ಲೋಕಲ್ ಜನಗಳಿಗೆ ಅನುಕೂಲನೇ ಆಗೋದಿಲ್ಲ, ಪಬ್ಲಿಕ್ ಅಂತೂ ಅನುಕೂಲನೇ ಆಗೋದಿಲ್ಲ.
ಅರ್ಥ ಆಯ್ತಾ? ಒಂದ್ ನಿಮಿಷ ಅಣ್ಣ,
ಸುಮ್ಮನೆ ನಾವು ಹೇಳ್ತೀರ ಅಷ್ಟೇ, ಇಲ್ಲಿ ಮೈಕ್ ಇಟ್ಕೊಂಡು ಹೇಳ್ತೀರಿ, ಏನಕ್ಕೂ ಪ್ರಯೋಜನ ಇಲ್ಲ ಆಗಲ್ಲ.
ನಾನು.
ಸರ್ಕಾರದ ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡಗಳನ್ನ ನಾವು ನಿರ್ಮಾಣ ಮಾಡಿಕೊಡ್ತಿದ್ದೇವೆ. ಕೃಷಿ ಹೊಂಡಗಳ ಅಡಿ ನಿಮಗೆ ಕೃಷಿ ಹೊಂಡ, ಪಾಲಿಥಿನ್ ಹೊದಿಕೆ, ಬದು ನಿರ್ಮಾಣ, ತಂತಿ ಬೇಲಿ ನಿರ್ಮಾಣ, ಇದು full package, diesel pump set ಮತ್ತೆ ಸ್ಪ್ರಿಂಕ್ಲರು. ಯಾರು ಆಸಕ್ತಿ ಇದ್ರೆ ದಯವಿಟ್ಟು ಅರ್ಜಿಯನ್ನು ತಂದ್ಕೊಡಿ. ಕನಿಷ್ಠ 1 ಎಕರೆ ಜಮೀನು ಇರಬೇಕು ರೈತರಿಗೆ, ಅಂತ ರೈತರು ಅರ್ಹರಿರ್ತಾರೆ ಈ ಸೌಲಭ್ಯಕ್ಕೆ.
ಕೊಟ್ಟಿದ್ದೀರಿ. ಅರ್ಜಿಗೊಂದು ಮರ್ಯಾದೆನೇ ಇಲ್ದಿರ ಮಾಡ್ತಾರೆ ಇವರು.
ಯಾವುದೇ ಅರ್ಜಿನೋ
ಇವ್ರಿಗೆ ಇಷ್ಟ ಬಂದಂಗೆಲ್ಲ ದೌರ್ಜನ್ಯಗಳು ಇದ್ ಮಾಡೋದು ಪಂಚಾಯತಿ ಒಳಗ.
ಹಿರಿಯ ಅಧಿಕಾರಿ ಹೇಳಿದಲ್ಲ, ಆ ತರ ಗಮನಕ್ಕೆ ಬಂದ್ರೆ ಅರ್ಜಿ ಕೊಡಿ. ಹಿರಿಯ ಅಧಿಕಾರಿಗಳು ನಾವು ಬೇಡ ಅಂತ ಹೇಳಿದ್ವಿ. ನಮ್ದೇನಾದ್ರು ತಪ್ಪು ಅಂತ ಕಂಡು ಬಂದಲ್ಲಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಗೊಂಬನ್ನಿ, ನಾವೇನ್ ಬೇಡ ಅಂತ ಹೇಳಿಲ್ವಲ್ಲ. ನೀವು ವೈಟ್ ಶೀಟ್ ಅಲ್ಲೇ ಖಾತಾ ಕ್ಯಾನ್ಸಲೇಷನ್ ಮಾಡಿ ಅಂತ ಒಂದು ತಗೊಂಡ್ಬಂದಿದ್ದಕ್ಕೆ ನಾವು ತೆಗೆದುಕೊಳ್ಳಲ್ಲ ಅಂತ ಹೇಳಿದೀವಿ ಅಷ್ಟೇ.
ನಾನು ವೈಟ್ ಸೀಟ್ ಅಲ್ಲಿ ಯಾವುದೇ ಕಾರಣಕ್ಕೂ ನಾನು ಸರ್, ನಾನು ವೈಟ್ ಸೀಟ್ ಅಲ್ಲಿ
ಇವಾಗ ಆಯ್ತು, ಇವಾಗ ಒಂದ್ ನಿಮಿಷ ಇರಿ, ನಿಮ್ದು ಏನೇ ಸಮಸ್ಯೆ ಇದ್ರೆ ಅರ್ಜಿ ಕೊಡಿ, ಅದನ್ನ ಸ್ವೀಕಾರ ಮಾಡಿ ಅದಕ್ಕೆ ಉತ್ತರ ಕೊಡ್ತೀವಿ, ರಿಟರ್ನ್ ರಿಪ್ಲೈ ಕೊಡ್ತೀವಿ ಕೊಡಿ.
ನಾನು ಮಾಹಿತಿ ಹಕ್ಕಲ್ಲಿ ನಾನು ಕೊಟ್ಟಂತ ಅರ್ಜಿ ಅದು. ನಾನು ಸುಮ್ಮನೆ ಅಲ್ಲಲ್ಲ, ಮಾಹಿತಿ ಹಕ್ಕಲ್ಲಿ ಕೊಟ್ಟಿರೋಂತ ನಾನು ಅರ್ಜಿ ಅದು.
ಮಾಹಿತಿ ಹಕ್ಕಲ್ಲಿ ಕೊಟ್ಟಿದ್ರೆ ಕೊಟ್ಟೆ ಕೊಟ್ಟಿರ್ತೀವಲ್ಲ ನಾವು. ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೊಟ್ರೆ ಕೊಟ್ಟಿರ್ತೀವಿ.
ನಾನು ಸುಮ್ಮನೆ ಖಾಲಿ ಪೋಲಿಗ ನಾನು ಅರ್ಜಿ ಕೊಟ್ಟಿಲ್ಲ. ನಾನು
ಮಾಹಿತಿ ಹಕ್ಕಲ್ಲಿ ಯಾವುದೇ ಅರ್ಜಿ ಬಂದ್ರೆ ನಾವು ರಿಜೆಕ್ಟ್ ಮಾಡಕ್ಕಾಗಲ್ಲ, ಸ್ವೀಕಾರ ಮಾಡಲ್ಲ ಅಂತ ಹೇಳಕ್ಕೂ ಆಗಲ್ಲ. ಯಾಕಂದ್ರೆ ಮಾಹಿತಿ
ಹೇಳ್ಬೇಕಂತ ಒಂದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಪಾಂಪ್ಲೆಟ್ ಅಲ್ಲಿ ಇಒ ಬರ್ತಾರೆ, ಸಿಒ ಬರ್ತಾರೆ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಎಲ್ಲರ ಹೆಸರನ್ನು ಮೆನ್ಷನ್ ಮಾಡಿದಿರ. ನಮ್ಮ ಬೇಡಿಕೆ ಹೇಳ್ಬೇಕಾಗಿರೋದು ಇಒ ಬೇಕು, ಸಿಒ ಬೇಕು. ನಿಮ್ಗೆ ಹೇಳಿದ್ರೆ ನೀವು ತಿಕ್ಕೇಳಕ್ ಹಾಕೊಂಡು ಕುತ್ಕೊಂತೀರ ಪಂಚಾಯತಿ ಒಳಗೆ.
ನಾ ಅದನ್ನೇ ಹೇಳಿದ್ದೀನಿ ಸರ್ ಅವ್ರಿಗೆ, ವೈಟ್ ಶೀಟ್ ಅಲ್ಲಿ ಕೊಟ್ರೆ ಏನಿಲ್ಲ.
ಮತ್ತೆ ಕಾನೂನು ಅಡಿನಲ್ಲಿ ಏನೋ ಇದ್ರೆ ತಗೊಂಬರ್ಲಿ, ಇಲ್ಲ ಅದ್ರ ಮೇಲೆ ಏನಾದ್ರು ಸ್ಟೇ ಇದ್ರೆ ಖಾತೆ ಮಾಡಬೇಡಿ, ಮುಂದುವರಿಸಬೇಡಿ ಅಂತ ಏನಿದ್ರೆ ಎತ್ಕೊಂಡ್ಬರ್ಲಿ, ಅದನ್ನ ಬೇಕಾದ್ರೆ ನಿಲ್ಸೋಣ. ಇದು ಗ್ರಾಮ ಸಭೆ, ಗ್ರಾಮಗಳ ಸಮಸ್ಯೆ ಕೇಳೋದು ಬಂದಿರೋದು ಇಲ್ಲಿ.
2010ರಿಂದ ನಾವು
ಸುಮ್ಮನೆ ಗಾಳಿ ಗಾಳಿ ಮಾತಿಗೆ ಯಾಕೆ ಕಳ್ತೀಯ? ಏನನ್ನ ಐತ ನಿನ್ನ ಹತ್ರ ದಾಖಲೆ?
ಅಲ್ಲ ರೇ, ನನ್ನ ಹತ್ರ ದಾಖಲೆ ಅಲ್ಲ ರೇ, ನನ್ನ ಹತ್ರ ದಾಖಲೆ ಇಲ್ದಿರ ಬಂದು ನಾನು ಇಲ್ಲಿ ಫೈಟ್ ಮಾಡ್ತಾ ಇಲ್ಲ.
ಕೋರ್ಟ್ ಕೊಟ್ಟವ್ರ ಕಾನೂನಲ್ಲಿ ಖಾತೆ ಮಾಡಬೇಡ ಅಂತ ಕೊಟ್ಟವ್ರೇನ್ರಿ ನಿನಗೆ? ಕೊಟ್ಟವ್ರೇನು? ಈಗ ನೀನ್ ಬರ್ತೀಯ, ನಾಳೆ ಇನ್ನೊಬ್ರು 10 ಜನ ಬರ್ತಾರೆ ಖಾತೆ ಮಾಡಬೇಡ ಅಂತ.
ನಾನು ಇಲ್ಲಿ ಕೇಳ್ರಿ, ನನ್ನ ಹತ್ರ ದಾಖಲೆ ಇರೋ ಬಟ್ಕೆ ನಾನು ಫೈಟ್ ಮಾಡ್ತಾ ಇರೋದು.
ನೀನ್ ದಾಖಲೆ ಕೊಡಪ್ಪ, ಕಾನೂನು ಚೌಕಟ್ಟಲ್ಲಿ ನಿನ್ಗೆ ಏನಾನ ಕೋರ್ಟ್ ಏನೋ ಆದೇಶ ಮಾಡಿದ್ರೆ ಕೊಡು, ಗೊತ್ತಾಯ್ತು.
ನಾನ್ ದಾಖಲೆ ಇಲ್ಲ ಅಂದ್ರೆ ಪಿಳ್ಳಪ್ಪ, ನಾನು ಹೇಳೋ ಸ್ವಲ್ಪ ಕೇಳಿಸ್ಕೊ, ನನ್ಗೂ ನಿನ್ಗೂ ವಾದ ಬೇಡ.
ನೀನ್ ಕೋರ್ಟಲ್ಲಿ ನಿನ್ಗೆ ಆದೇಶ ಮಾಡಿದ್ರೆ ಕೊಡ್ರಿ.
ನಾನು ಕೇಳ್ತಾ ಇರೋದು ಇರ್ಲಿ, ಈಗ ನಾನ್ ಕೇಳ್ತಾ ಇರೋದು ಪಂಚಾಯತಿ PDO ಅವ್ರನ್ನ.
ಹಾ,
ಖಂಡಿತ ಬರ್ತೇನೆ. ನಾನೊಂದು ಈ ಸಭೆ ಮುಖಾಂತರ ಕೇಳ್ತೇನೆ, ನಮ್ಮ PDO ಅವರಲ್ಲಿ ನಾನು ಸುಮಾರು ತಿಂಗಳುಗಳಿಂದ ನಮ್ಮ ಸರ್ಕಾರಿ ಶಾಲೆ ಆಸ್ತಿಗಳನ್ನ ಮಾಡೋದಕ್ಕೆ ಹೋರಾಡ್ತಾ ಇದ್ದೇವೆ. ಕಳೆದ ವಾರ ಎಲ್ಲ PDOಗಳ ಜೊತೆ ಸಭೆ ಮಾಡಿ EOಗಳ ಜೊತೆ ನನ್ನೆಲ್ಲ ಸರ್ಕಾರಿ ಶಾಲೆಗಳ ಆಸ್ತಿ ಸಂರಕ್ಷಣೆಗಾಗಿ ಈ ಖಾತಾ ಮಾಡೋದಕ್ಕೆ ಎಲ್ಲ PDOಗಳಿಗೆ ರಿಕ್ವೆಸ್ಟ್ ಕೊಟ್ಟಿದ್ದೇನೆ. ದಯವಿಟ್ಟು ಈ ಪಂಚಾಯತ್ ವತಿಯಿಂದ ನಮ್ಮ ಶಾಲೆಗಳ ಆಸ್ತಿಗಳನ್ನು ರಕ್ಷಣೆ ಮಾಡಿ ಎಲ್ಲ ಶಾಲೆಗಳ ಖಾತೆಗಳನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಸಭೆ ಮೂಲಕ ನಾನು ಇಲಾಖೆ ಮೂಲಕ ನಾನು ಕೋರ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಶಾಲೆಯ ಆಸ್ತಿಯ ರಕ್ಷಣೆ ಮಾಡಿ ಉಳಿಸಿ.
ಸರ್, ಮತ್ತೊಂದು ನಿಮ್ಮ ಗಮನಕ್ಕೆ ಸರ್, ನಿಮ್ಮ ಗಮನಕ್ಕೆ ಬಹಳ ವಿಶೇಷ ಏನಂದ್ರೆ,
2025-26ನೇ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೀತು. ಈ ಗ್ರಾಮ ಸಭೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು, ಎಲ್ಲ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಸಾರ್ವಜನಿಕರೆಲ್ಲರೂ ಭಾಗವಹಿಸಿ ಈ ಒಂದು ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಗ್ರಾಮ ಸಭೆಯ ಉದ್ದೇಶ, ನಮ್ಮ ಪಂಚಾಯತಿನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ. ಮತ್ತೆ ಏನಾನ ಉಳಿಕೆ ಬಾಕಿ ಕೆಲಸಗಳಿದ್ದರೆ ಜನಗಳು ಹೇಳಲಿ ಅಂತ ಈ ಗ್ರಾಮ ಸಭೆ ಸೇರಿದ್ದೀವಿ. ಜನಗಳು ಮುಕ್ತವಾಗಿ ಅವರ ಒಂದು ಕುಂದುಕೊರತೆಗಳು ಹೇಳಿದ್ದಾರೆ. ನಾವು ಸಹ ಸಂಪೂರ್ಣವಾಗಿ ಬಗೆಹರಿಸ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಆ ಮಾತಿನ ಪ್ರಕಾರ ನಡ್ಕೊತೀವಿ ಅಂತ ಈ ಗ್ರಾಮ ಸಭೆಯ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಸದಸ್ಯರು ಮತ್ತು ವಿವಿಧ ಇಲಾಖೆಯಿಂದ ಬಂದಿರತಕ್ಕಂಥ ಅಧಿಕಾರಿಗಳು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥರಿಗೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯತ್ ಇಲಾಖೆಯ ಅಧಿಕಾರಿಗಳು ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅವರಿಗೆ ಏನು ಮಾಡಿಕೊಡ್ಬೇಕು ಅದಕ್ಕೆಲ್ಲ ಭರವಸೆ ಕೊಟ್ಟಿದ್ದಾರೆ. ಮುಂದೆ ಆ ಕೆಲಸಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈಗ ಆಕ್ಷನ್ ಪ್ಲಾನ್ಗೂ ಸಹ ಮುಂದೆ ಮಾಡಬೇಕಾಗಿರೋ ಕೆಲಸ ಈಗ ನಾವು ಈ 5 ವರ್ಷ ಮುಗಿತಾ ಬಂದಿದೆ. ಹೀಗೆ ಅಲ್ಲಿ ತುಂಬ ಕೆಲಸಗಳು ನಾವು ಮಾಡಿದ್ದೀವಿ. ಎಲ್ಲ ಗ್ರಾಮಗಳಲ್ಲೂ ನೀವು ಒಂದ್ಸಲ ವಿಸಿಟ್ ಮಾಡಿ ಮಾಡಿಕೊಟ್ಟಿದ್ದೀವಿ. ಈಗ ಮುಂದಿನ ಆಕ್ಷನ್ ಪ್ಲಾನು ಆಗ್ತಾ ಇದೆ. ಯಾವುದೇ ಹಳ್ಳಿಯಲ್ಲಿ ಏನೇ ಕೆಲಸ ಇದ್ರೂ ತಮ್ಮ ಗಮನಕ್ಕೆ ಬಂದಿದ್ರು ಅಂಥದ್ದಿದ್ದರೆ ತಿಳಿಸ್ಕೊಡಿ. ಆ ಕೆಲಸಗಳನ್ನ ಮಾಡಿಕೊಡೋಕ್ಕೆ ನಮ್ಮ ಗ್ರಾಮ ಸಭೆಯಿಂದ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿ ಕಡೆಯಿಂದ ಆ ಕೆಲಸಗಳನ್ನೆಲ್ಲ ಪೆಂಡಿಂಗ್ ಇದ್ದರೆ ಮಾಡಿಕೊಡ್ತೀವಿ ಅಂತ ಈ ಮೂಲಕ ನಾವು ಹೇಳ್ಕೊಡ್ತೀವಿ. Thank you. ಸಮಸ್ಯೆ ಕೊಡಲಿ, ಸಮಸ್ಯೆ ಇದ್ರೇ ಬಗೆಹರಿಸ್ಬೇಕು ನಾವು.
ಹಲೋ, ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ, ವಿಶ್ವ ಪರಿಸರ ದಿನದ ಅಂಗವಾಗಿ ಎಲ್ಲರಿಗೂ ಗಿಡಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ.
ಯಾವುದೇ ಸಮಸ್ಯೆ ಇದ್ರೂ ಕೊಡಿ. ನಮ್ಮ ಪಂಚಾಯತಿ ಕಡೆಯಿಂದ ಆಗುವಂಥ ಕೆಲಸಗಳನ್ನು ನಾವು ಮಾಡಿಕೊಡೋದಕ್ಕೆ ನಮ್ಮ ಪಂಚಾಯತಿ ಎಲ್ಲ 36 ಸದಸ್ಯರು ಒಳಗೊಂಡು ಆ ಇಲಾಖೆಯ ಆ ಊರಿನ ಗ್ರಾಮಸ್ಥರು, ಆ ಊರಿನ ಸದಸ್ಯರು ಸೇರಿ ಆ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ನಾವೆಲ್ಲ ಒಪ್ಪಿರ್ತೀವಿ.
ದಯವಿಟ್ಟು ಗಿಡಗಳನ್ನ ತೆಗೆದುಕೊಂಡು ಹೋಗಿ ತಮ್ಮ ಮನೆ ಅಂಗಳದಲ್ಲಿ ಬೆಳೆಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
5 ವರ್ಷದಿಂದ ನಾವು ಸೆಲೆಕ್ಷನ್ ಆಗಿ 5 ವರ್ಷದಿಂದನೂ ಗ್ರಾಮ ಸಭೆಗಳು ನಡೀತಾನೆ ಇದೆ. ಯಾವುದೇ ಒಂದು ಗ್ರಾಮ ಸಭೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಬ್ಬರು ಬರಲ್ಲ, ಆಮೇಲೆ ನಮ್ಮ ಶಾಸಕರು ಬರೋದಿಲ್ಲ, ಯಾರೂ ಬರೋದಿಲ್ಲ. ಇಲ್ಲಿ ಬರೋದು ನಾವು ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಿದ್ರಿ, ಇಲ್ಲಿ ಪಂಚಾಯತಿ ಕಡೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾಯಿದ್ರಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ರಾಜಕೀಯ ಪ್ರತಿನಿಧಿಗಳಾಗಲಿ ಯಾರೂ ಬರ್ತಾಯಿಲ್ಲ ಇಲ್ಲಿ. ಅಲ್ಲಿ ಒಂದು ಸುಮಾರು 1,500 ಜನ ಇದ್ದಾರೆ ನಾವು ಆಲ್ರೆಡಿ ಮಾಂತಲಿಂಗಾಪುರದಲ್ಲಿ. ಈಗ ಅಲ್ಲಿ ಒಂದು 10-10 ಕುಂಟೆ ಜಾಗ ಕೊಟ್ಟಿದ್ದಾರೆ ಮಶಾಣಕ್ಕೆ. 10-10 ಕುಂಟೆ ಅಂತಂದರೆ ಒಂದು ಎರಡು ಜಾಗದಲ್ಲಿ ಒಂದು 20 ಕುಂಟೆ ಇದೆ. 1,500 ಜನ ಇದ್ದಾರೆ ಅಲ್ಲಿ. ಯಾವ ಕಡೆಗಾಗುತ್ತೆ? ಸಾಕಾಗಲ್ಲ. ಆದ್ದರಿಂದ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಅಲ್ಲಿ ಪರಿಶೀಲಿಸಿ ಮಶಾಣಕ್ಕೆ ಜಾಗ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಒಂದು ಕುಂದುಕೊರತೆಗಳನ್ನು ಕೇಳಿ ಯಶಸ್ವಿಯಾಗಿ ನಡೆಸ್ಕೊಟ್ಟು ಅಧಿಕಾರಿಗಳಿಗೆ ಒಳ್ಳೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಅಲ್ಲೇನಾ ರೆವಿನ್ಯೂ ಅವ್ರು ಏನಪ್ಪ ಅಂತಂದರೆ ಬರೀ ಬೊಗಳೆ ಮಾತುಗಳು ಹೇಳ್ತಾರೆ ಬಿಟ್ಟರೆ ಕೆಲಸ ಮಾಡ್ತಾಯಿಲ್ಲ. ಸುಮ್ಮನೆ ನಾನು ವಾಟ್ಸಪ್ ಕಾಲಲ್ಲಿ ಹಾಕ್ತೀನಿ, ನಾನು ನಂದೊಂದು ಗ್ರೂಪ್ ಇದೆ, ನಾನು ಅದನ್ನು ಮಾಡ್ತೀನಿ ಅಂತ ಹೇಳ್ತಾರೆ ಹೊರತು ಯಾವುದೇ ಕೆಲಸನ ಕಾರ್ಯಗತಕ್ಕೆ ತೊಗೊಂಬರ್ತಾ ಇಲ್ಲ. ಬರೀ ಆ ತಕ್ಷಣ ಏನು ಹೇಳಬೇಕೋ ಉತ್ತರ ಕೊಟ್ಟು ಗ್ರಾಮ ಸಭೆಯಲ್ಲಿ ಹೋಗ್ತಾರೆ ಹೊರತು ಯಾವುದೇ ಕಾರ್ಯಗತಕ್ಕೆ ತೊಗೊಂಬರ್ತಾ ಇಲ್ಲ ಅವರು.